ಭಾನುವಾರ ನಾನ್ ವೆಜ್ ಮಾಡ್ತಾಯಿದ್ದೀನಿ. ಇದು ತಲೆ ಮಾಂಸ, ಕುರಿದು ಮೇಕೆದು ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ತಲೆ ಮಾಂಸ ಇದು. ಹಾಂ, ಕುರಿದಂತೆ ನೋಡಿ, ಇವಾಗ ನಮ್ಮ ಮನೆಯವ್ರು ಹೇಳಿದ್ರು ಕುರಿದು. ಇದು ತಲೆ ಮಾಂಸ ಅರ್ಧ ಕೆಜಿ ಇದೆ. ಇವಾಗ ತಲೆ ಮಾಂಸ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಇವಾಗ ಚೆನ್ನಾಗಿ ವಾಶ್ ಮಾಡಿ ನೀರೆಲ್ಲ ಸೋಸಿ ಇಟ್ಕೊತೀನಿ. ನೋಡಿ, ಚೆನ್ನಾಗಿ ಎರಡು ಸತಿ ವಾಶ್ ಮಾಡಿದ್ದೀನಿ. ಸೊ ನೀರೆಲ್ಲ ಸೋರ್ತಾ ಇದೆ. ಇವಾಗ ಇದಕ್ಕೆ ಬೇಕಾದ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ ತೊಗೊಳ್ಳೋಣ. ಇಲ್ಲಿ ಮೂರು ಈರುಳ್ಳಿ ತೊಗೊತಾ ಇದ್ದೀನಿ. ಮೂರು ಈರುಳ್ಳಿ ಉದ್ದುದ್ದ ಕುಯ್ದು ಹಾಕ್ತೀನಿ. ಒಂದು, ಎರಡು, ಇದು ಅರ್ಧ ಅರ್ಧ ಮಾಡಿಬಿಟ್ಟೆ. ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದ ಕುಯ್ದಿದ್ದೀನಿ. ಮಸಾಲೆ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತಲೆ ಮಾಂಸದ ಕುರಿದು ಬ್ರೈನು ತಂದಿದ್ದಾರೆ ಎರಡು. ಸೊ ಇದೇ ಮಸಾಲೆನೇ ನಾನು ಬ್ರೈನ್ಗೂ ಹಾಕ್ತೀನಿ. ಅದಕ್ಕೋಸ್ಕರ ಮಸಾಲೆ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಬ್ರೈನ್ ಸಪ್ರೇಟಾಗಿ ಮಾಡೋದದು, ತಲೆ ಮಾಂಸದ ಜೊತೆ ಮಿಕ್ಸ್ ಮಾಡಬಾರ್ದು. ಇದು ಕುರಿ ತಲೆ ಬ್ರೈನ್, ಇದು ಮೆದುಳು. ಸೊ ಇವಾಗ ತಲೆ ಮಾಂಸಕ್ಕೆ ಏನು ಮಸಾಲೆ ಹಾಕ್ತೀನೋ ಇದಕ್ಕೂ ಅದೇ ಮಸಾಲೆ, ಸೇಮ್ ಮಸಾಲೆ ಹಾಕ್ತೀನಿ. ಅದೇ ಇದನ್ನು ತಪ್ಪಲೆಯಲ್ಲಿ ಮಾಡ್ತೀನಿ ನಾನು, ಕುಕ್ಕರಲ್ಲಿ ಹಾಕಲ್ಲ. ಮತ್ತು ತಲೆ ಮಾಂಸ ಜೊತೆ ಇದನ್ನು ನಾನು ಮಿಕ್ಸ್ ಮಾಡಲ್ಲ, ಇದೇ ಸಪ್ರೇಟಾಗಿ ನಾನು ಬೇಯಿಸ್ಕೊತೀನಿ. ಇಲ್ಲಿ ನಾನು ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಮೂರು ಟೊಮೊಟೊ ಉದ್ದುದ್ದ ಕುಯ್ದಿದ್ದೀನಿ. ಮೂರು ಟೊಮೆಟೊ ಜಾರ್ಗೆ ಹಾಕ್ತೀನಿ. ಈಗ ತೆಂಗಿನಕಾಯಿ ನನಗೆ ಇಷ್ಟು ಸಾಕು. ಇದು ನೀರಲ್ಲಿ ಸ್ವಲ್ಪ ನೆನೆಲಿ ಅಂತ ಬಿಟ್ಟೆ. ಅಂದರೆ ತೆಂಗಿನಕಾಯಿ ಸ್ವಲ್ಪ ಡ್ರೈ ಆದಂಗಿತ್ತು, ಅದಕ್ಕೋಸ್ಕರ ನೀರಲ್ಲಿ ಹಾಕಿಟ್ಟಿದ್ದೆ ನಾನು. ತೆಂಗಿನಕಾಯಿ ನಾನ್ ವೆಜ್ ಸಾಂಬಾರಲ್ಲಿ ಸ್ವಲ್ಪ ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕೋದು. ನೋಡಿ, ತೆಂಗಿನಕಾಯಿ ತುರ್ದು ಹಾಕಿದ್ದೀನಿ ನಾನು. ತುರ್ದು ಹಾಕಿದ್ರೆ ಜಾರ್ ಬ್ಲೇಡು ತುಂಬ ಬಾಳಿಕೆ ಬರುತ್ತೆ ಮತ್ತು ನೈಸಾಗಿ ಪೇಸ್ಟ್ ಆಗುತ್ತೆ. ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕಿದ್ದೀನಿ ಚಿಕ್ಕದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ, ಪುದೀನ ಸ್ವಲ್ಪ ಹಾಕಿದ್ದೀನಿ. ಹಸಿ ಕೊತ್ತಂಬರಿ ಸೊಪ್ಪು ಎಷ್ಟು ಹಾಕಿದ್ದೀನೋ ಪುದೀನನೂ ಅಷ್ಟೇ ಹಾಕಿದ್ದೀನಿ. ಕಾಲು ಟೀ ಸ್ಪೂನ್ ಅರಿಶಿನ ಪುಡಿ, ಸ್ಪೂನ್ ಚಿಲ್ಲಿ ಪೌಡರ್, ಒಣಮೆಣ್ಸಿನ್ಕಾಯಿ ಪುಡಿ ಇದು, ಧನಿಯಾ ಒಂದು ಸ್ಪೂನು, ಧನಿಯಾ ಪೌಡರ್, ಕಾಲು ಟೀ ಸ್ಪೂನು ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿ, ಲವಂಗ ಪೌಡರ್, MTR garam masala, garam masala powder ಹಾಕಿದ್ದೀನಿ. ಇದು ಗಸಗಸೆ, ಗಸಗಸೆ ಹಾಕಿದ್ದೀನಿ ರುಬ್ಬಕ್ಕೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಾನ್ ವೆಜ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿ ಹಾಕಬೇಕು.
ಮಸಾಲೆ ಎಲ್ಲ ಪದಾರ್ಥ ಹಾಕಿದಾಯಿತು. ನೀರು ಹಾಕಿ ಇವಾಗ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೀರು ಹಾಕಿದ್ದೀನಿ. ನೀರು ಸ್ವಲ್ಪ ಹಾಕ್ಕೊಳ್ಳಿ, ರುಬ್ಬೋ ಥರ ನೀರು ಹಾಕ್ಕೊಳ್ಳಿ ಸಾಕು. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಸಾರಿಗಲ್ವ ಅದಕ್ಕೆ. ನುಣ್ಣಗೆ ರುಬ್ಬಿದ್ದೀನಿ. 1 ಸೆಕೆಂಡ್ ಆಗಬೇಕು ಇದು ಆಫ್ ಮಾಡಿದ್ಮೇಲೆ ಮಿಕ್ಸಿನ, ಯಾಕಂದರೆ ಘಾಟ್ ಹಂಗೇ ಬರುತ್ತೆ. ಅದಕ್ಕೋಸ್ಕರ 1 ಸೆಕೆಂಡ್ ಆದಮೇಲೆ ಓಪನ್ ಮಾಡಿ ಕ್ಯಾಪ್ನ. 1 ಸೆಕೆಂಡ್ ಆಯಿತು ನೋಡಿ, ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ. ಸೊ ಇದು ಸಾರಿಗಲ್ವ, ನಾನು ತುಂಬ ಗಟ್ಟಿಗೂ ರುಬ್ಬಿಲ್ಲ, ತೆಳ್ಳಗೂ ರುಬ್ಬಿಲ್ಲ, ಮೀಡಿಯಮಾಗಿ ರುಬ್ಕೊಂಡಿದ್ದೀನಿ. ನೈಸಾಗಿದೆ. ಇವಾಗ ನೋಡಿ, ಒಗ್ಗರಣೆಗೆ ಎರಡು ಪುಟ್ಟ ಪುಟ್ಟ ಈರುಳ್ಳಿ ತೊಗೊತೀನಿ. ಯಾಕಂದರೆ ಬ್ರೈನ್ಗೂ ಬೇಕು ಮತ್ತು ತಲೆ ಮಾಂಸಕ್ಕೂ ಬೇಕು ಒಗ್ಗರಣೆಗೆ. ಅದಕ್ಕೆ ಎರಡು ತೊಗೊಂಡು ಒಂದೇ ಸತಿ ಸಣ್ಣ ಕಟ್ ಮಾಡ್ಕೊತೀನಿ. ಸಿಪ್ಪೆ ಎಲ್ಲ ತೆಗ್ದು ಎರಡು ಈರುಳ್ಳಿ ಇವಾಗ ಸಣ್ಣದಾಗಿ ಕಟ್ ಮಾಡ್ತೀನಿ. ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇದು ಒಗ್ಗರಣೆಗೆ, ಮಸಾಲೆ ಒಗ್ಗರಣೆ ಹಾಕೋಕ್ಕೆ ಕುಕ್ಕರ್ ಇಟ್ಟಿದ್ದೀನಿ ತಲೆ ಮಾಂಸಕ್ಕೆ. ಸೊ ಪಾತ್ರೆ ಉರಿ ಜಾಸ್ತಿನೇ ಇಟ್ಟಿದ್ದೀನಿ, ಪಾತ್ರೆ ಬಿಸಿ ಆಗಬೇಕು. ಎಣ್ಣೆ ಹಾಕಿ ಇವಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ, ಕಾಯ್ದಿದೆ. ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡೋಣ, ಹಸಿ ವಾಸನೆ ಹೋಗಬೇಕು. ಎಣ್ಣೆ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಎಣ್ಣೆ ಬಿಟ್ಕೊತಾ ಇದೆ. ಈರುಳ್ಳಿಲಿ ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೊತಾ ಇದೆ. ಬೇವು ಹಾಕಿದ್ದೀನಿ ಇವಾಗ. ನೋಡಿ, ಇವಾಗ ಮಾಂಸ ತೊಳೆದಿಟ್ಟು ನೀರೆಲ್ಲ ಕಂಪ್ಲೀಟಾಗಿ ಸೋರಿದೆ. ಸೊ ಇವಾಗ ತಲೆ ಮಾಂಸ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಮಾಡೋಣ. ತಲೆ ಮಾಂಸ ಇವಾಗ ಫ್ರೈ ಆಗಿದೆ. ಇವಾಗ ಮಸಾಲೆ ಹಾಕೋಣ, ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಮಸಾಲೆ ಇದರಲ್ಲೇ ಮಿಕ್ಸಿದ್ದೀನಿ, ಯಾಕಂದರೆ ನನಗೆ ಬ್ರೈನಿಗೆ ಬೇಕು, ಅದಕ್ಕೆ ಮಸಾಲೆ ಹಾಕಿ ಕಲಸಿ ಆಮೇಲೆ ನೀರು ಹಾಕಿದ್ದೀನಿ. ಸೊ ಇಲ್ಲಿ ಒಂದು ನಾನು 3 ಲೋಟ ನೀರು ಹಾಕಿದ್ದೀನಿ, ಯಾಕಂದರೆ ಮುದ್ದೆ ಅನ್ನಗೆ ಎಲ್ಲ ಬೇಕಾಗುತ್ತೆ. ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ತುಂಬ ತೆಳ್ಳಗೆ ಮಾಡ್ಕೊಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿದ್ದೀನಿ. ಇವಾಗ ಮುಚ್ಚಳ ಹಾಕಿ ಮುಚ್ಚಿ ಒಂದು 5 ವಿಜಿಲ್ ಕೂಗಬೇಕಿದು, ಯಾಕಂದರೆ ಮಾಂಸ ಎಲ್ಲ ಚೆನ್ನಾಗಿ ಬೇಯಬೇಕು. ಅದಕ್ಕೆ 5 ವಿಜಿಲ್ ಕೂಗಿಸಿ, 5 ವಿಜಿಲ್ ಕೂಗಬೇಕು. ಹಾಕಿದ್ದೀನಿ. ಸೊ 5 ವಿಜಿಲ್ ಕೂಗಬೇಕು. ಆಮೇಲೆ ಸಾಂಬಾರು ಹೇಗೆ ಬಂದಿದೆ ನೋಡೋಣ. ಮಾಂಸಗೆ ಕುಕ್ಕರ್ ಇಟ್ಟಿದ್ದೀನಿ, ಈ ಕಡೆ ಬಾಣಲಿ ಇಟ್ಟಿದ್ದೀನಿ. ಲೋ ಫ್ಲೇಮ್ ಇಟ್ಕೊಳ್ಳಿ.
ಬಾಣಲಿ ಬಿಸಿ ಆಗಬೇಕು. ಬಾಣಲಿ ಬಿಸಿ ಆಯಿತು. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಬ್ರೈನ್ಗೆ, ಫ್ರೈಗೆ. ಎಣ್ಣೆ ಕಾಯ್ದಿದೆ, ಈರುಳ್ಳಿ ಹಾಕಿ ಫ್ರೈ ಮಾಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಟ್ಕೋತಾ ಇದೆ. ಮಸಾಲೆ ಹಾಕಿ. ಮಸಾಲೆ ಹಾಕಿದ್ದೀನಿ. ಎಣ್ಣೆಯಲ್ಲಿ ಮಸಾಲೆ ಚೆನ್ನಾಗಿ ಫ್ರೈ ಮಾಡಿ, ಹಸಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು. ಅದು ಗಂಟ ಒಂದು 2 ಸೆಕೆಂಡ್ ಹಾಗೆ ಫ್ರೈ ಮಾಡಿ. ಇವಾಗ ಒಂದು ಅರ್ಧ ಲೋಟ ನೀರು ಹಾಕಿ. ನೀರು ಇಷ್ಟು ಹಾಕಿದ್ದೀನಿ ನಾನು, ಅರ್ಧ ಲೋಟ ಅಷ್ಟು. ಇನ್ನೂ ಸ್ವಲ್ಪ ನೀರು ಬೇಕು, ಗ್ರೇವಿ ಬೇಕು ಅಂದರೆ ಇನ್ನೊಂದು ಚೂರು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಹಾಕಿದ್ದೀನಿ ನಾನು. ಇವಾಗ ಕಲ್ಲುಪ್ಪು ಹಾಕಿದ್ದೀನಿ ನಾನು. ಸೊ ಮಧ್ಯಮ ಉರಿಲೇ ಇರಬೇಕು ಇದು. ಒಂದು ಕುದಿ ಬಂದಮೇಲೆ ಬ್ರೈನ್ ಹಾಕಬೇಕು. ಬ್ರೈನ್ ಹಾಕಿದ್ಮೇಲೆ ಸೌಟ್ ಹಾಕ್ಬಾರ್ದು, ಯಾವ ಏನು ಸ್ಪೂನು ಹಾಕ್ಬಾರ್ದು. ಯಾಕಂದರೆ ಈ ಬ್ರೈನ್ ತುಂಬ ಸಾಫ್ಟ್ ಇರುತ್ತೆ. ಅದಕ್ಕೆ ಹುಷಾರಾಗಿ ನಿಧಾನ. ನಾನಿವಾಗ ಬ್ರೈನ್ ಹಾಕ್ತೀನಿ. ಬ್ರೈನ್ ಹಾಕಿದ್ದೀನಿ, ಕುದೀತಾ ಇದೆ. ಸೊ ಇದು ಲೋ ಫ್ಲೇಮಲ್ಲಿ, ಅಂದರೆ ಮಧ್ಯಮ ಉರಿಲಿ ಇದು ಉರಿಬೇಕು, ಚೆನ್ನಾಗಿ ಬೇಯಬೇಕು. ಅಂದರೆ ತುಂಬ ಉರಿದ್ರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಮಧ್ಯಮ ಉರಿಲಿ ಬೇಯಿಸಬೇಕು. ಇದು ಒಂದು 10 ನಿಮಿಷ. ಕಡೆ ತಲೆ ಮಾಂಸ 5 ವಿಷಲ್ ಆಯ್ತಾ ಬರ್ತೈತೆ. ಸಾಂಬಾರ್ದು, ತಲೆ ಮಾಂಸ ಸಾರ್ದು. ಇವಾಗ ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತೀನಿ. ನೋಡಿ, ತಲೆ ಮಾಂಸ ಸಾರು ಘಮ್ ಅಂತ ಇದೆ. ನೋಡಿ, ಮುದ್ದೆಗೆ, ಸಾಂಬಾರು, ರೈಸ್ಗೆ ಎಲ್ಲ ಸಖತ್ತಾಗಿರುತ್ತೆ. ಎಷ್ಟು ಸುಲಭವಾಗಿ ಮಾಡ್ಕೊಬೋದು ಸಾಂಬಾರು, ತಲೆ ಮಾಂಸ ಸಾರು. ನೋಡಿ, ಪೀಸೆಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೆ 5 ವಿಷಲ್ ಓಡಿಸಿದ್ದು ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ.
ಇಲ್ಲಿ ಬ್ರೈನು ರೆಡಿಯಾಗಿದೆ ನೋಡಿ, ಎಷ್ಟು ಗ್ರೇವಿ ಗಟ್ಟಿಯಾಗಿದೆ. ಈ ಗ್ರೇವಿಲಿ ಚಪಾತಿ ಅಥವಾ ದೋಸೆ ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ನೋಡಿ, ಚೆನ್ನಾಗಿ ಬೆಂದಿದೆ. ಇದನ್ನು ಬಡಿಸೋವಾಗೂ ಅಷ್ಟೇ, ಸರ್ವ್ ಮಾಡ್ಕೊಳ್ಳೋ ನಿಧಾನಕ್ಕೆ ಎತ್ಕೊಳ್ಬೇಕು, ಕಟ್ಟಾಗ್ಬಿಡುತ್ತೆ. ಆಮೇಲೆ ನೀವು ಪ್ಲೇಟ್ಗೆ ಹಾಕ್ಕೊಳ್ಬೇಕಾದ್ರೆ ಅದನ್ನು ಡಿವೈಡ್ ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿದೆ. ಎಲ್ಲ ಕಡೆಯೂ ಮಸಾಲೆ ಎಳೆದಿದೆ ನೋಡಿ. ಈ ಕಡೆ ಈ ಕಡೆ ಈ ಥರ ಸಾರು ಹಾಕ್ಕೊಂಡು ತಿನ್ಬೋದು ನಿಮಗೆ. ಇದು ಕುರಿ ತಲೆಯ ಮೆದುಳಿನ ಸಾಂಬಾರು. ಸೇಮ್ ಕುರಿ ತಲೆ ಮಾಂಸಕ್ಕೆ ನಾನು ಏನೇನು ಮಸಾಲೆ ಇಟ್ಟಿದ್ದೋ ಅದೇ ಮಸಾಲೆ ನಾನು ಕುರಿ ತಲೆಯ ಮೆದುಳಿಗೆ, ಬ್ರೈನ್ಗೆ ಅದೇ ಮಸಾಲೆ ಹಾಕಿರೋದು. ಬೇಕಾದ್ರೆ ನೀವು ಸ್ವಲ್ಪ ಮಾಂಸ ಬೇಡ, ಬರೀ ಮೆದುಳನ್ನೇ ತಂದು ಮಾಡ್ಕೊಬೋದು ಅದೇ ಮಸಾಲೆ ಇಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you, bye. ತಲೆ ಮಾಂಸ ಸಾರು ರೆಡಿಯಾಗಿದೆ. ಭಾನುವಾರದ special non veg. Thank you friends, bye.